Shri ಶಿವಾಯ ನಮಸ್ತುಭ್ಯಂ. ನಮಸ್ಕಾರ ಸ್ನೇಹಿತರೆ, ವನಸ್ಪತಿ ಶಾಸ್ತ್ರದ ಮಾಹಿತಿಯು ಈಗಿನಿಂದಲ್ಲ, ಬದಲಿಗೆ ರಾಮಾಯಣದ ಕಾಲದಲ್ಲೂ ನೋಡಲು ಸಿಗುತ್ತದೆ. ವನಸ್ಪತಿಗಳಲ್ಲಿ, ಗಿಡಮೂಲಿಕೆಗಳಲ್ಲಿ ತುಂಬಾ ಶಕ್ತಿ ಅಡಗಿದೆ. ವನಸ್ಪತಿಯ ಆಧಾರದ ಮೇಲೆ ನಾವು ಏನನ್ನ ಬೇಕಾದರೂ ಮಾಡಬಹುದಾಗಿದೆ. ಯಾವಾಗ ಪ್ರಾಚೀನ ಕಾಲದಲ್ಲಿ ಯಾವಾಗ ಲಕ್ಷ್ಮಣರಿಗೆ ಶಕ್ತಿಯ ಬಾಣ ಚುಚ್ಚಿತೋ ಆಗ ಅವರ ಜೀವ ಹೋಗಿ ಬೀಳುತ್ತಾರೆ. ಮರಳಿ ಅವರ ದೇಹದಲ್ಲಿ ಜೀವ ಭರಿಸಲು ಸಂಜೀವಿನಿ ಗಿಡಮೂಲಿಕೆ ಬೇಕಾಗಿತ್ತು. ಇಲ್ಲಿ ಭಗವಂತನಾದ ಶ್ರೀರಾಮರು ಕೂಡ ಜನರು ವನಸ್ಪತಿ ಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳಲಿ ಅಂತಲೇ ಇಷ್ಟಪಟ್ಟಿದ್ದರು. ನೀವು ಸಹ ಶ್ರೀರಾಮರ ಭಕ್ತರಾಗಿದ್ದರೆ ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಬರೆಯಿರಿ. ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ನೀವು ಈ ಒಂದು ವನಸ್ಪತಿಯನ್ನು ನೋಡಿರಿ. ಇದನ್ನು ಅತಿ ಬಲ ಸಸ್ಯ ಅಂತ ಕರೆಯುತ್ತಾರೆ. ಇದರ ಅದ್ಭುತ ಮತ್ತು ದಿವ್ಯ ಪ್ರಯೋಗವನ್ನು ಇಂದು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದರ ಆಧಾರದ ಮೇಲೆ ಹಲವಾರು ಚಮತ್ಕಾರಿಕ ಲಾಭಗಳನ್ನು ನೀವು ಪಡೆಯಬಹುದು. ಅದರ ಬಗ್ಗೆ ವಿಡಿಯೋ ಟೈಟಲ್ ಮತ್ತು ಥಂಬ್ನೈಲ್ನಲ್ಲಿಯೇ ನೀವು ನೋಡಿದ್ದೀರ. ವಿಡಿಯೋವನ್ನು ಮಧ್ಯದಲ್ಲಿ ಬಿಟ್ಟು ಹೋದರೆ ನಿಮಗೆ ನಷ್ಟ ಆಗುತ್ತದೆ. ಸ್ನೇಹಿತರೆ, ಇಲ್ಲಿ ಯಾವುದೇ ಮಾಹಿತಿ ವ್ಯರ್ಥವಾಗಿ ಹೋಗೋದಿಲ್ಲ. ಈಗ ಇಲ್ಲ ಅಂದರೂ ನಿಮಗೆ ಮುಂದೆ ಸಹಾಯ ಆಗುತ್ತದೆ. ಹೆಸರಿನ ಮೇಲೆ ನೀವು ಸ್ಪಷ್ಟವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಬಹುದು. ಅತಿ ಬಲ ಅಂದರೆ ಇದರಲ್ಲಿ ಅತ್ಯಧಿಕವಾಗಿ ಶಕ್ತಿ ಇರುತ್ತದೆ. ಇಲ್ಲಿ ಈ ರೀತಿಯ ಒಂದು ಮಾಹಿತಿ ಇದೆ. ತುಪ್ಪದ ಜೊತೆಗೆ ಇದನ್ನು ಸೇವಿಸಿದರೆ ಶರೀರವು ಕಬ್ಬಿಣದ ರೀತಿ ಗಟ್ಟಿಯಾಗುತ್ತದೆ. ಇಲ್ಲಿ ನಿಮ್ಮ ಶರೀರದಲ್ಲಿ ಆನೆಯ ಬಲ ಕೂಡ ಬರುತ್ತದೆ. ಒಂದು ವೇಳೆ ನಿರಂತರವಾಗಿ 6 ತಿಂಗಳು ಶುದ್ಧ ತುಪ್ಪದ ಜೊತೆಗೆ ಇದರ ಬೇರಿನ ಪೌಡರನ್ನು ಸೇರಿಸಿ ಸೇವನೆ ಮಾಡಿದ್ರೆ ಆನೆಯ ಬಲ ಬರುತ್ತದೆ ಅಂತ ನಮ್ಮ ಶಾಸ್ತ್ರದಲ್ಲಿಯೂ ತಿಳಿಸಿದ್ದಾರೆ. ಪ್ರಾಚೀನ ಕಾಲದಲ್ಲಿ ಜನರು ಮರಗಿಡಗಳ ಮೂಲಕವೇ ತಮ್ಮ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತಾಯಿದ್ರು. ಯಾಕಂದರೆ ಅವರಿಗೆ ಮರಗಿಡಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿತ್ತು. ಆದರೆ ಸಮಯ ಕಳೆದಂತೆ ಈ ಮಾಹಿತಿ ಅಳೆದು ಹೋಗುತ್ತಿದೆ. ಆದರೆ ಇಂದು ನಾನು ನಿಮಗೆ ನಮ್ಮ KannadaMasters channel ಮೂಲಕ ಈ ಮರಗಿಡಗಳ ಬಗ್ಗೆ ಇರುವಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಇವು ಖಂಡಿತವಾಗಿ ನಿಮಗೆ ಮುಂಬರುವಂಥ ಸಮಯದಲ್ಲಿ ಉಪಯೋಗಕ್ಕೆ ಬರುತ್ತವೆ. ಇಲ್ಲಿ ನಾನು ನಿಮಗೆ ತಿಳಿಸುವಂಥ ಮಾಹಿತಿಯನ್ನು ಯಾವುದಾದ್ರೂ ಒಂದು ಪೇಪರ್ನಲ್ಲಿ ಬರೆದು ಇಟ್ಕೊಳ್ಳಿ. ಖಂಡಿತವಾಗಿ ಈ ಉಪಾಯ ನಿಮಗೆ ಕೆಲಸಕ್ಕೆ ಬರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅತಿ ಬಲ ಸಸ್ಯದ ಒಂದು ಹೊಸದಾಗಿರೋ ಉಪಾಯವನ್ನು ತಿಳಿಸ್ತೀನಿ ಕೇಳಿ. ಆದರೆ ಅದಕ್ಕೂ ಮುನ್ನ ನಿಮ್ಮಲ್ಲಿ ನನ್ನ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಖಂಡಿತವಾಗಿ ಶೇರ್ ಮಾಡಿರಿ. ಹಾಗೆ ಹೊಸ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಲು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ವನಸ್ಪತಿ ಶಾಸ್ತ್ರದ ಆಧಾರದ ಮೇಲೆ ಇಲ್ಲಿ ಒಂದು ಮಾಹಿತಿ ಹೇಗಿದೆ ಅಂದರೆ, ಇದರ ಬೇರನ್ನು ನೀವು ಧರಿಸೋದ್ರಿಂದ ನವಗ್ರಹಗಳು ಸ್ಥಿರವಾಗುತ್ತವೆ. ಹಲವಾರು ಜನರ ಜೀವನದಲ್ಲಿ ನವಗ್ರಹಗಳ ಏರುಪೇರು, ನವಗ್ರಹಗಳ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇಂಥ ಸ್ಥಿತಿಯಲ್ಲಿ ಜನರು ಹಲವಾರು ಕಷ್ಟಗಳನ್ನು ಎದುರಿಸ್ತಾರೆ. ನವಗ್ರಹಗಳು ಸರಿಯಾಗಿದ್ದರೆ ಯಾವ ಸಮಸ್ಯೆ ಇರೋದಿಲ್ಲ.
ಇವುಗಳನ್ನು ಸರಿಪಡಿಸಲು ನೀವು ನಿಮ್ಮ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಲು ನೀವು ಇಷ್ಟಪಡ್ತಾ ಇದ್ದರೆ, ಯಾರು ಇದರ ಬೇರನ್ನು ಧರಿಸ್ಕೊಳ್ತಾರೋ ಅವರಿಗೆ ಭೂತ ಪ್ರೇತದಂಥ ಸಮಸ್ಯೆಗಳು ಸಹ ಕಾಡೋದಿಲ್ಲ. ಯಾವ ವ್ಯಕ್ತಿಗಳು ಈ ಬೇರನ್ನು ಧರಿಸ್ಕೊಳ್ತಾರೋ ಭೂತ ಪ್ರೇತದಂಥ ನಕಾರಾತ್ಮಕ ಶಕ್ತಿಗಳು ಇವರ ಹತ್ತಿರಕ್ಕೂ ಸಹ ಬರೋದಿಲ್ಲ. ಇದರ ಬೇರನ್ನು ಧರಿಸಿದ ನಂತರ ನೀವು ಎಲ್ಲಿ ಹೋಗ್ತೀರೋ ಅಲ್ಲಿ ಜನ ನಿಮ್ಮ ಮಾತುಗಳನ್ನು ಕೇಳ್ತಾರೆ, ನಿಮಗೆ ಗೌರವ ಕೊಡ್ತಾರೆ. ಯಾರು ನಿಮ್ಮ ಮಾತನ್ನು ಕೇಳ್ತಾ ಇರೋದಿಲ್ವೋ ಅವರು ಸಮಾಧಾನವಾಗಿ ನಿಮ್ಮ ಮಾತುಗಳನ್ನು ಕೇಳಲು ಶುರು ಮಾಡ್ತಾರೆ. ಇದರ ಬೇರನ್ನು ಧರಿಸಿದ ನಂತರ ಜನರು ರೋಗಗಳಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಈ ಮಾತಿನ ಅರ್ಥ ಇದು ಶರೀರವನ್ನು ಕಾಪಾಡುತ್ತದೆ. ಇದನ್ನು ಮನೆಯಲ್ಲಿ ಸ್ಥಾಪನೆ ಮಾಡಿದ್ರೆ ಅಥವಾ ನೆಟ್ಟರೆ ಮನೆ ತಂತ್ರ ಮಂತ್ರಗಳಿಂದ ಕೆಟ್ಟ ಶಕ್ತಿಗಳಿಂದ ಸುರಕ್ಷಿತವಾಗಿ ಇರುತ್ತದೆ. ಒಂದು ಮಾಹಿತಿ ಹೇಗಿದೆ ಅಂದರೆ, ಕೆಂಪು ಬಣ್ಣದ ವಸ್ತ್ರದಲ್ಲಿ ಇದನ್ನು ಕಟ್ಟಿ ಹಣ ಇಡುವಂಥ ಪೆಟ್ಟಿಗೆಯಲ್ಲಿಟ್ಟರೆ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತದೆ. ಒಂದು ವೇಳೆ ನೀವು ಹಣಕಾಸಿನಲ್ಲಿ ವೃದ್ಧಿಯಾಗಲಿ ಅಂತ ಇಷ್ಟಪಡ್ತಾ ಇದ್ದರೆ ರವಿ ಅಥವಾ ಗುರುಪುಷ್ಯ ನಕ್ಷತ್ರದಲ್ಲಿ ಅಥವಾ ಯಾವುದಾದ್ರೂ ಶುಭ ದಿನಗಳಲ್ಲಿ ಅಥವಾ ಯಾವುದಾದ್ರೂ ಶುಕ್ರವಾರದ ದಿನ ಆದರೂ ನಡೆಯುತ್ತದೆ. ಇದನ್ನು ಬಿಳಿ ಅಥವಾ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಇದರ ಬೇರನ್ನು ಕಟ್ಟಿ ಹಣ ಇಡುವಂಥ ಕಬೋರ್ಡ್ನಲ್ಲಿ ತಿಜೋರಿಯಲ್ಲಿ ಇಟ್ಟುಬಿಡಿ. ಇದು ಹಣಕಾಸಿನಲ್ಲಿ ವೃದ್ಧಿಯನ್ನು ಮಾಡುತ್ತದೆ. ಅತಿಯಾಗಿ ಖರ್ಚಾಗುವಂಥ ಹಣವನ್ನು ಇದು ನಿಲ್ಲಿಸುತ್ತದೆ. ಯಾರ ಕೈಗಳಲ್ಲಿ ಹಣ ವ್ಯರ್ಥವಾಗಿ ಹೆಚ್ಚಾಗಿ ಖರ್ಚಾಗ್ತಾ ಇರುತ್ತೋ ಅವರು ಇದರ ಬೇರನ್ನು ಬೆಳ್ಳಿಯ ತಾಯ್ತದಲ್ಲಿ ಹಾಕಿ ಕೊರಳಲ್ಲಿ ಧರಿಸ್ಕೊಳ್ಳಿ. ಇದು ವ್ಯರ್ಥವಾಗಿ ಖರ್ಚಾಗುವಂಥ ಹಣವನ್ನು ನಿಲ್ಲಿಸುತ್ತದೆ. ಬಿಸ್ನೆಸ್ ಹಾಗೂ ವ್ಯಾಪಾರ ಸ್ಥಾನದಲ್ಲಿ ಇದನ್ನು ಇಡೋದ್ರಿಂದ ಇದು ಗ್ರಾಹಕರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡುವಂಥ ಕಾರ್ಯವನ್ನು ಮಾಡುತ್ತದೆ. ಇದರ ಬೇರನ್ನು ಒಣಗಿಸಿಟ್ಟು ಯಾರಿಗೆ ಭೂತ ಪ್ರೇತ ಸಮಸ್ಯೆಗಳು ಕಾಡ್ತಾ ಇರುತ್ತೋ ಅವರು ಇದರ ವಾಸನೆಯನ್ನು ತೆಗೆದುಕೊಂಡ್ರೆ ತಕ್ಷಣವೇ ಅವರ ಶರೀರವನ್ನು ನಕಾರಾತ್ಮಕ ಶಕ್ತಿಗಳು ಬಿಟ್ಟೋಗುತ್ತವೆ. ಇಲ್ಲಿ ಯಾವುದಾದ್ರೂ ನಿರ್ಬಲ ವ್ಯಕ್ತಿ ಇದ್ದರೆ ಅವರು ಶಕ್ತಿಶಾಲಿಯಾಗುತ್ತಾರೆ. ಹಾಗಾಗಿ ಇದಕ್ಕೆ ಅತಿ ಬಲ ಅಂತ ಕರೆಯುತ್ತಾರೆ. ವಿಡಿಯೋ ಇಷ್ಟ ಆದರೆ ಕಮೆಂಟ್ನಲ್ಲಿ ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಬರೆದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡೋದನ್ನು ಮರೆಯದಿರಿ. ಧನ್ಯವಾದಗಳು.